ನಮಸ್ಕಾರ.
ಹ್ಞೂ, ಹೇಳಿ ಮೇಡಮ್. ನಮಸ್ತೆ.
ಏನು ಸಮಸ್ಯೆ ಇದೆ ಅಂತ ಬಂದಿದ್ರಿ?
ಮದ್ದಿಡಿ ಸಮಸ್ಯೆ ಮೇಡಮ್.
ಮದ್ದಿಡಿ.
ಹ್ಞೂ.
ಮದ್ದಿಡಿ ಆಗಿದೆ ಅಂತ ಮೊದಲೇ ಗೊತ್ತಿತ್ತಾ ಹೇಗೆ?
ನಿಮ್ಮ ವಿಡಿಯೋ ನೋಡೋಕೆ ಗೊತ್ತಾಯಿತು ಮೇಡಮ್.
ವಿಡಿಯೋ ನೋಡಿದ್ಮೇಲೆ.
ಹಾಂ,
ಈಗ ವಿಡಿಯೋ ನೋಡಿದ್ಮೇಲೆ ಇಲ್ಲಿ ಚೆಕ್ ಮಾಡಿಸಿದ ಮೇಲೆ ಗೊತ್ತಾಯ್ತಾ, ಅಥವಾ ಇದಕ್ಕಿಂತ ಮುಂಚೆ ಯಾರ ಹತ್ರನಾದರೂ ಹೋಗಿ ಇದ್ರ ಬಗ್ಗೆ ಕೇಳಿದ್ರಾ?
ಹೌದು. ಹ್ಞೂ, ನಮ್ಗೆ ಅನುಮಾನ ಬಂದಿತ್ತು ಇದು ಆಗಿದೆ ಅಂತ.
ಹಾಂ,
ಆಗ್ತಾಯಿತ್ತು. ನಿಮಗೆ ನಾವು ಕೇಳಿದ್ವಿ ಮೇಡಮ್, ಏನು ಎಂತ ಅಂತ. ಆವಾಗ ನೀವು ಹೇಳಿದ್ರಿ ಆಗಿದೆ ಅಂತ. ಅದು ನಿಮ್ಮ ಕಡೆ ಬಂದಿದ್ದೀವಿ ಮೇಡಮ್.
ಓಕೆ. ಈಗ ನಮ್ಮ ಹತ್ರ ಪ್ರಶ್ನೆ ಕೇಳಿದಾದ್ಮೇಲೆ ನೀವು ಈ ಕಡೆ ಬಂದಿರೋದು.
ಹಾಂ, ಹೌದು ಮೇಡಮ್. ಹಾಂ.
ಇದಕ್ಕಿಂತ ಮುಂಚೆ ಇವಾಗ ಡಾಕ್ಟ್ರ್ ಕಡೆಯಲ್ಲೆಲ್ಲ ಹೋಗಿ ಏನಾದ್ರು ಟೆಸ್ಟ್ ಮಾಡಿಸಿದ್ರಾ?
ಹಾಂ ಮೇಡಮ್, ಮಾಡಿಸಿದ್ದೀವಿ ಮೇಡಮ್.
ಏನೇನು ಟೆಸ್ಟ್ ಮಾಡಿಸಿದ್ದೀರಾ?
ಇದು ಸ್ಕ್ಯಾನಿಂಗ್ ಮೇಡಮ್.
ಹಾಂ.
ಸ್ಕ್ಯಾನಿಂಗ್ ಅದು ಅವರು ಹೇಳಿದರು ಅಪೆಂಡಿಕ್ಸ್ ಆಗಿದೆ, ಆಪ್ರೇಷನ್ ಮಾಡಬೇಕು, ಆ ಥರ ಎಲ್ಲ ಹೇಳಿದರು.
ಹ್ಞೂ ಹ್ಞೂ
ನಾನು ಆಪ್ರೇಷನ್ ಮಾಡ್ಬೇಕು, ನನಗೆ ಆಗಲಿಲ್ಲ ಮೇಡಮ್.
ಹಾಂ ಹಾಂ.
ಅದಕ್ಕೆ ಈಗ ಅಪೆಂಡಿಕ್ಸ್ ಆಪ್ರೇಷನ್ ಮಾಡ್ಕೊಂಡಿಲ್ಲ ಮೇಡಮ್.
ಅಪೆಂಡಿಕ್ಸ್ ಇದೇನು ಮಾಡಿಸ್ಕೊಂಡಿಲ್ವಾ? ಮಾಡ್ಕೊಂಡಿಲ್ಲ.
ಇಲ್ಲ.
ಹಾಗೆ ಎಲ್ಲ ಕ್ಲಿಯರ್ ಆಗಿದೆಯಾ?
ಹಾಂ, ಟ್ಯಾಬ್ಲೆಟಿಂದ ಕಡಿಮೆ ಇದೆ ಮೇಡಮ್.
ಕ್ಲಿಯರ್ ಆಗಿದೆ.
ಹ್ಞೂ.
ಅದಾದಮೇಲೆ ಮತ್ತೆ ಅದೇ ಥರನೇ ಸೇಮು ಈಗೇನು ಹಳೇದು ಪೇನ್ ಇತ್ತು ಹಾಗೆ ಬರ್ತಾ ಇತ್ತು.
ಹ್ಞೂ. ಹಾಂ, ಸುಸ್ತು, ಆಮೇಲೆ ಗ್ಯಾಸ್ಟ್ರಿಕ್ಕು ಈ ಥರ ಎಲ್ಲ ಆಗ್ತಾಯಿತ್ತು. ಕೆಲಸ ಮಾಡೋಕ್ಕೂ ತುಂಬ ಸುಸ್ತು, ಈ ಥರ ಆಗ್ತಾಯಿದೆ.
ಹ್ಞೂ. ಮಾನಸಿಕವಾಗಿ ಯಾವ ಥರ?
ಹಾಂ, ಮಾನಸಿಕ ಮೇಡಮ್, ಏನು ತಲೆ ನಡೀತಾ ಇಲ್ಲ ಮೇಡಮ್. ಎದ್ರ ಮೇಲೆ ಧ್ಯಾನ ಕೊಡ್ತಾ ಇಲ್ಲ, ಈ ಥರ ಮೇಡಮ್.
ಹಾಂ, ಯಾವ ಕಡೆನೂ ಇಂಟ್ರೆಸ್ಟೇ ಬರ್ತಾ ಇಲ್ಲ.
ಇಂಟ್ರೆಸ್ಟ್ ಏನೂ ಬರ್ತಾ ಇಲ್ಲ ಮೇಡಮ್.
ಹ್ಞೂ. ಇಲ್ಲಿಗೆ ಬರಬೇಕು ಅಂತ ಅಂದ್ರೂ ತುಂಬ ಅಡೆತಡೆ ಆಯಿತು ಅಲ್ಲ?
ಹಾಂ, ಅಡೆತಡೆಗಳು ಬಂದವು ಮೇಡಮ್, ಭಾಳ ತುಂಬಾ ಅಡೆತಡೆ.
ಎಷ್ಟು ದಿವಸದಿಂದ ಫೋನ್ ಮಾಡಿ ಮಾಡಿ
ಹಾಂ, ಮಾಡಿ ಮಾಡಿ ಈ ಥರ ಎಲ್ಲ ಆಯಿತು ಮೇಡಮ್.
ಕೊನೆಗೆ ಇವಾಗ ಬಂದಿದ್ದೀರಾ?
ಇವಾಗ ಬಂದಿದ್ದೀವಿ ಮೇಡಮ್.
ಹ್ಞೂ. ಕೈ ಕಾಲೆಲ್ಲ ತುಂಬ ಶೇಕ್ ಆಗುತ್ತೆ ಯಾ?
ಹಾಂ, ಕೈ ಕಾಲೆಲ್ಲ ತುಂಬ ಸಿಗುತ್ತೆ, ಬಾಡಿ ಎಲ್ಲ ಶೇಕ್ ಆಗುತ್ತೆ, ಮೈ ಎಲ್ಲ ಶೇಕ್ ಆಗುತ್ತೆ, ಹೆದರಿಕೆ ಆಗುತ್ತೆ ತುಂಬ.
ಹಾಂ ಹಾಂ. ಅದೇ ನೀವು ತಿಂದಂಥ ಆಹಾರ ಎಲ್ಲ ನಿಮಗೆ ಜೀರ್ಣಶಕ್ತಿ ಕರೆಕ್ಟಾಗಿ ಆಗ್ತಿಲ್ಲ, ಮೈಗೆ ಹತ್ತುತ್ತಿಲ್ಲ ಒಟ್ಟಿನಲ್ಲಿ.
ಹಾಂ,
ಈಗ ಚೆಕ್ ಮಾಡಿದಾಗ ಕರೆಕ್ಟಾಗಿ ನಾನು ಏನು ಹೇಳ್ತೆ ಅದು ಫಾಲೋ ಮಾಡಬೇಕು.
ಹೌದು ಮೇಡಮ್, ಹೌದು.
ಈಗ ನದಿ ನೀರಿನ ಸ್ನಾನದೊಂದು ಹೇಳಿದ್ದೀನಲ್ಲ, ಅದನ್ನು ಕೂಡ ಅಷ್ಟೇ ಹುಷಾರಾಗಿ ಹೋಗಿ ಒಂದಿನ ಡೇಟ್ ಹೇಳ್ತೀನಿ, ಅದೇ ಪ್ರಕಾರವಾಗಿ ಫಾಲೋ ಮಾಡಿ. ಕೃಷ್ಣ ನದಿ ಇದೆ ಅಂತ ಹೇಳ್ತೀರಲ್ಲ, ಒಟ್ಟು ಏನು ಹೇಳ್ತೀನಿ ಅದು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ರಿಕವರಿ ಆಗ್ತೀರಾ. ಕೆಲವೊಂದೊಂದು ಹೆಂಗಪ್ಪ ಅಂದರೆ ತುಂಬ ತಲೆಗೇರಿರುತ್ತಲ್ವಾ, ತಲೆಗೇರಿರುವಂಥವ್ರಿಗೆ ನಾನು ಕೂಡ ಏನೂ ಮಾಡೋಕ್ಕಾಗಲ್ಲ, ಏನೋ ಒಂದು ಸದ್ಯಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು, ಅವ್ರ ಲಕ್ಕದು. ನಿಮ್ಮದೇನು ತಲೆಗೇನು ಏರಿಲ್ಲ, ಓಕೆನಾ? ಆರಾಮಾಗ್ತೀರಾ, ಏನೂ ತೊಂದರೆ ಇಲ್ಲ. ಮತ್ತು ಇವಾಗ ನೀವು ಟ್ಯಾಬ್ಲೆಟ್ ಅದೆಲ್ಲ ತೊಗೊಂಡೆ ಅಂತ ಹೇಳಿದ್ರಲ್ಲ, ಅಲ್ಲಿ ಅಪೆಂಡಿಕ್ಸ್ ಒಂದು ರಿಕವರಿ ಆಯಿತು. ಈಗ ಗ್ಯಾಸ್ಟ್ರಿಕ್ಕಿಗಾಗಲಿ ಮತ್ತು ಇನ್ನೊಂದು ಸಮಸ್ಯೆ ಇವಾಗ ನಿಶಕ್ತಿದೆಲ್ಲ ಇದೆಯಲ್ಲ, ಅದ್ರ ಬಗ್ಗೆ ಡಾಕ್ಟರ್ ಕಡೆ ಕೇಳಿದಾಗ ಏನಾದರೂ ಮೆಡಿಷನ್ ಕೊಟ್ಟಿದ್ರಾ? ರಿಕವರಿ ಆಯಿತಾ ಇಲ್ಲ?
ಅದ್ರ ಬಗ್ಗೆ ಏನು, ನಿಶಕ್ತಿ ಬಗ್ಗೆ ಏನು ಕೇಳಿಲ್ಲ ಮೇಡಮ್ ಡಾಕ್ಟ್ರ್ ಹತ್ರ.
ಅವ್ರು ಹೇಳಲಿಲ್ವಾ?
ಅದ್ರ ಬಗ್ಗೆ ಏನೋ ತೋರಿಸೇ ಇಲ್ಲ ಮೇಡಮ್ ಡಾಕ್ಟ್ರ್ ಹತ್ರ.
ಈಗ ಕೈ ಕಾಲೆಲ್ಲ ನಡುಗೋದು ಎನಿ ಟೈಮ್ ಇರುತ್ತಾ?
ಹಾಂ, ಎನಿ ಟೈಮ್ ಇರುತ್ತೆ ಮೇಡಮ್.
ಯಾವಾಗ್ಲೂ ಇರುತ್ತೆ.
ಯಾವ ಎನಿ ಟೈಮ್ ಇರುತ್ತೆ ಮೇಡಮ್.
ತಲೆನೋವು ಬರೋದೇನಾದರೂ ಆಗುತ್ತಾ?
ಹಾಂ, ತಲೆನೋವು ಹಬ್ಬ ಆಗ್ತಿರುತ್ತೆ ಮೇಡಮ್.
ಒಬ್ಬರೇ ಕೂರಬೇಕು ಅನ್ಸೋದು ಆ ಥರದ್ದೆಲ್ಲ
ಹಾಂ ಹಾಂ, ಹೌದು ಹೌದು, ಒಬ್ಬನೇ ಕೂರ್ಬೇಕು ಅನ್ಸೋದು ಮಾನಸಿಕ ಮೇಡಮ್.
ತುಂಬ ಮಾನಸಿಕ ಆಗುತ್ತೆ.
ಹಾಂ, ಕೊರಗು ಅನ್ನೋದು ತುಂಬ ಇದೆ ಮೇಡಮ್.
ಹಾಂ, ಏನು ಓದ್ತಿರೋದೀಗ?
BA second sem.
BA second sem. Okay. ಇವಾಗ ಒಂದು 2-3 ಸೆಷನ್ನಲ್ಲೇನೆಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ, ಕರೆಕ್ಟಾಗಿ ಫಾಲೋ ಮಾಡಬೇಕಾಯ್ತಾ. ಮತ್ತು ಇವಾಗ ನೀವೀಗೆಲ್ಲ ಈ ಪ್ರಸಾದ ಅದೆಲ್ಲ ತೊಗೊಂಡಿರ್ತೀರಲ್ವ, ಒಂದು 2-3 ಸೆಷನ್ ಆಗೋವರೆಗೂ ಎಲ್ಲೂ ಯಾರಿಗೂ ಏನೂ ಹೇಳಬಾರ್ದು, ಹಿಂಗೆ ತೊಗೊತಿದ್ದೀನಿ ಹಿಂಗೆ ಹಿಂಗೆ ಅಂತೇಳಿ. ಈಗ ನಮ್ಮದು ಒಂದು ಎನರ್ಜಿ ನಿಮ್ಮ ಬಾಡಿ ಒಳಗಡೆ ಸೇರಿಕೊಂಡು ಎನರ್ಜಿ ಫೀಲ್ಡಲ್ಲೆಲ್ಲ ಅದು ಹೋಲಾಗಿರೋದೆಲ್ಲ ಕ್ಲೋಸ್ ಆಗೋವರೆಗೂ ಯಾರಿಗೂ ಸದ್ಯ ಕೇಳೋಂಗಿಲ್ಲ. ಆಮೇಲೆಲ್ಲ ಸರಿ ಹೋಗ್ತಾ ಹೋಗುತ್ತೆ. ನಾನು ಕೆಲವುದೆಲ್ಲ ಹೇಳ್ತೀನಿ, ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಆರಾಮಾಗ್ತೀರ. ಓಕೆ.